Hi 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 ಎಲ್ರಿಗೂ ಶುಭ ಸಂಜೆ ಎಲ್ರಿಗೂ. ಹಾಯ್ ಹಾಯ್ ಹಾಯ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಏನು ಅಂತಂದರೆ, ಫಸ್ಟ್ ಆಫ್ ಆಲ್ ನಿಮ್ಮ ಮೆಸೇಜನ್ನೆಲ್ಲ ನಾನು ಹೈಡ್ ಮಾಡ್ತೀನಿ ಇವಾಗ, because ನನಗೆ ಸ್ವಲ್ಪ ಮಾತಾಡೋದಿದೆ ನಿಮ್ಮ ಜೊತೆ, ಹಾಗಾಗಿ. ಓಕೆ, ಸೊ ಇವತ್ತು ನಾನು ಇಲ್ಲಿ Tarotreading ಮಾಡೋದಕ್ಕೆ ಕೂತ್ಕೊಂಡಿಲ್ಲ. ಸೊ ನಿಮಗೆ ಒಂದು ರಿಚುವಲ್ ಇವತ್ತು ಮಾಡಿ ಅಂತ ಹೇಳೋದಕ್ಕೆ ಬಂದಿದ್ದೀನಿ. ಇವತ್ತು 25 ಆ್ಯಂಡ್ 2025 ಅಲ್ವಾ? ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮದು ಯಾವುದೇ ವಿಶ್ ಇರ್ಬೋದು, ಲೈಕ್ ನಿಮಗೆ ಡ್ರೀಮ್ ಜಾಬ್ ಇರ್ಬೋದು, ಎನಿ ಕೈಂಡ್ ಆಫ್ ಯಾವುದೇ ಥರದ ವಿಶ್ ಇರಬಹುದು, ಅದನ್ನು ನೀವು ಹೇಗೆ ಮಾಡಬೇಕು ಅಂತಂದರೆ, ಇವತ್ತು ತುಂಬಾ ಇಂಪಾರ್ಟೆಂಟ್ ಡೇ ಇವತ್ತು. ಓಕೆ, ಈವನ್ ಮಕ್ಕಳಿಗೆ ಕೂಡ ಸ್ಕೂಲಲ್ಲಿ ಹೇಳಿದ್ದಾರೆ ಏನು ಅಂತಂದರೆ, ಪ್ಲಾನೆಟ್ ಎಲ್ಲ ಒಂದೇ ಥರ ನಿಮಗೆ ನೋಡೋದಕ್ಕೆ ಸಿಗುತ್ತೆ ಅಂತ. ಸೊ ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ. ಆ್ಯಂಡ್ ಎಸ್, ಅದರ ಬಗ್ಗೆ ಇವಾಗ ನಿಮ್ಮ ಜೊತೆ ಮಾತಾಡಬೇಕು ಅಂತ ಇಲ್ಲಿ ಬಂದಿದ್ದೀನಿ. ಸೊ ಇವತ್ತು ನೀವು ಯಾವುದೇ ಮ್ಯಾನಿಫೆಸ್ಟ್ ಮಾಡಿದರೂ ಕೂಡ ಆಗುತ್ತೆ. ಸೊ ಇವತ್ತಿನ ದಿನ ಏನಿದೆ ನೋಡಿ, ತುಂಬಾ ಪವರ್ಫುಲ್ ಇದೆ. ಓಕೆ, ಸೊ ನೀವು ಏನು ಮಾಡಬೇಕು ಅಂತಂದರೆ, ಒಂದು ಖಾಲಿ ಪೇಪರ್ ತೊಗೊಳ್ಳಿ, ಪ್ಲೇನ್ ಪೇಪರ್. ಸೊ ನೋಡಿ, ನಾನು ಈ ಥರ ಪ್ಲೇನ್ ಪೇಪರ್ ಏನಿದೆ ನೋಡಿ, ಈ ಥರ ಆಲ್ರೆಡಿ ನನ್ನಲ್ಲಿದೆ. ಸೊ ಪ್ಲೇನ್ ಪೇಪರ್ ತೊಗೊಳ್ಳಿ ಆ್ಯಂಡ್ ಪ್ಲೇನ್ ಪೇಪರ್ನ ಮನೆಯಲ್ಲಿ ತಂದಿಡಿ. ಓಕೆ, ಸೊ ಯಾವುದಾದ್ರು ರಿಚುವಲ್ಸ್ ಎಲ್ಲ ಮಾಡಬೇಕಾದ್ರೆ ನಿಮಗೆ ಬೇಕಾಗುತ್ತೆ. Okay, so yes, plain paper and black colour pen, black ಅಲ್ಲ ಸಾರಿ, red colour pen. Black colour ಪೆನ್ನನ್ನು use ಮಾಡಬೇಡಿ, only red colour, only red colour, ಬೇರೆ ಯಾವುದು ಬೇಡ, ಓನ್ಲಿ ರೆಡ್. ಓಕೆ, ಒಂದು ವೇಳೆ ರೆಡ್ ಇಲ್ಲವೇ ಇಲ್ಲ, ರೆಡ್ ಸಿಗ್ತಾ ಇಲ್ಲ ಅಂತಂದರೆ ಓನ್ಲಿ ಬ್ಲೂ, ಬ್ಲೂ ಇಲ್ಲಾಂದರೆ ರೆಡ್.
ಓಕೆ, ಆ್ಯಂಡ್ ಇಲ್ಲಿ ಏನು ಅಂತಂದರೆ ನೀವು ಯಾವುದೇ ಥರದ ಮ್ಯಾನಿಫೆಸ್ಟೇಷನ್ನ ಇವತ್ತು ಮಾಡ್ಬೋದು. ಲೈಕ್ 555 ಮೆಥಡ್ ಇರ್ಬೋದು, 777 ಮೆಥಡ್ ಇರ್ಬೋದು, 369 ಮೆಥಡ್ ಇರ್ಬೋದು, any kind of method like scripting ಇರ್ಬೋದು, ಎನಿ ಕೈಂಡ್ ಆಫ್ ಇವತ್ತು ಮಾಡಿದರೆ ತುಂಬ ಒಳ್ಳೆಯದು. ಓಕೆ, ಸೊ ಏನು ಮಾಡಬೇಕು ಅಂತಂದರೆ ಈ ಥರ ಒಂದು ಪೇಪರನ್ನು ತೊಗೊಳ್ಳಿ, ಪೆನ್ ತೊಗೊಳ್ಳಿ, ನಿಮ್ಮ ಸಿಚುವೇಶನ್ ಒಬ್ಬರೇ ನೀವು ಎಲ್ಲಿರ್ತೀರಿ ನೋಡಿ ಅಲ್ಲಿ ಕೂತ್ಕೊಳ್ಳಿ. ಅಂತಂದರೆ ಒಬ್ಬರು ಯಾರ್ದು ಡಿಸ್ಟರ್ಬೆನ್ಸ್ ಇರಬಾರ್ದು, ಅಲ್ಲಿ ಬನ್ನಿ ಆ್ಯಂಡ್ ಖಾಲಿ ಪೇಪರ್ ಆ್ಯಂಡ್ ಪೆನ್ನನ್ನು ತೊಗೊಳ್ಳಿ. ಓಕೆ, ಸೊ ಇಲ್ಲಿ ನೀವು ಏನು ಮಾಡಬೇಕು ಅಂತಂದರೆ ರೈಟ್ ನಾವು ನಿಮ್ಮ ಸಿಚುವೇಶನ್ ಏನಿದೆ ಫಸ್ಟ್ ಆಫ್ ಆಲ್ ಬರೀ thank you so much universe for everything. So ದೇವರಿಗೆ ಫಸ್ಟ್ ಆಫ್ ಆಲ್ ಯೂನಿವರ್ಸ್ಗೆ ಧನ್ಯವಾದನ ಸಮರ್ಪಣೆ ಮಾಡಿ. ಏನು ಅಂತಂದರೆ ನನ್ನಲ್ಲಿ ಏನೆಲ್ಲ ಇದೆ ಅದಕ್ಕೆಲ್ಲ ನಾನು ಚಿರಋಣಿ, ಕೃತಜ್ಞತೆ ವ್ಯಕ್ತಪಡಿಸುವಂಥದ್ದು ಬರೆಯಿರಿ ಮೊದಲು. ಆಮೇಲೆ ನಿಮ್ಮ ಸಿಚುವೇಶನ್ ರೈಟ್ ನಾವು ನೀವು ಯಾವ ಸಿಚುವೇಶನಲ್ಲಿದ್ದೀರಾ, ಮೇ ಬಿ ನಿಮ್ಮ ಲೈಫಲ್ಲಿ ಥರ್ಡ್ ಪಾರ್ಟಿ ಇರಬಹುದು, ಮೇ ಬಿ ನಿಮ್ಮ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ಚೆನ್ನಾಗಿಲ್ಲದೆ ಇರ್ಬೋದು, ಇಲ್ಲಾಂದರೆ ನಿಮಗೆ ಜಾಬ್ ಸರಿಯಾಗಿಲ್ಲ ಅಂತ ಇರ್ಬೋದು, ಇಲ್ಲಾಂದರೆ ಎನಿ ಕೈಂಡ್ ಆಫ್ ನೀವೇನಾದರೂ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಇದ್ದೀರಾ, ಏನಾದರೂ ಕೋರ್ಸ್ ಜಾಯಿನ್ ಮಾಡಬೇಕು ಅಂತ ಇದ್ದೀರಾ, ಎನಿ ಕೈಂಡ್ ಆಫ್ ನಿಮ್ಮ ವಿಶ್, ಯಾವುದೇ ವಿಶ್ ಇರ್ಬೋದು. ಸೊ ಫಸ್ಟ್ ಆಫ್ ಆಲ್ ನಿಮ್ಮ ಸಿಚುವೇಶನ್ನ ಬರೀರಿ. ಫಾರ್ ಎಕ್ಸಾಂಪಲ್ ಇವಾಗ ಹೆಲ್ತಲ್ಲಿ ಇಶ್ಯೂ ಇದೆ, ಬರೀರಿ, ಡಿಯರ್ ಯೂನಿವರ್ಸ್, ನನ್ನ ಹೆಲ್ತಲ್ಲಿ ಈ ಥರ ಈ ಥರ ಏನೋ ಇಶ್ಯೂ ಇದೆ, ಈ ಥರ ಈ ಥರ ಪ್ರಾಬ್ಲಮ್ ಆಗಿದೆ, ನನಗೆ ಸಮಸ್ಯೆಗಳು ಉಂಟಾಗಿದೆ, ನನ್ನ ಹೆಲ್ತಲ್ಲಿ, ನನ್ನ ಆರೋಗ್ಯದಲ್ಲಿ ಏರುಪೇರು ಆಗಿದೆ, ನಾನು ತುಂಬ ನೋವಿನಿಂದ ಇದ್ದೀನಿ ಅಂತಂದರೆ ನೀವು ಯಾವ ಥರ ರೈಟ್ ಯಾವ ರೀತಿಯಲ್ಲಿ ಬಳಲ್ತಾ ಇದ್ದೀರಾ ನೋಡಿ, ಅದನ್ನ ಒಂದು ಬರೀರಿ, ಸರಿಯಾಗಿ ಬರೀರಿ. ನಿಮ್ಮ ಮನಸ್ಸಲ್ಲಿ ಏನೆಲ್ಲ ಇದೆ ನೋಡಿ ಅದನ್ನೆಲ್ಲ ಫಸ್ಟ್ ಆಫ್ ಆಲ್ ಬರೀರಿ. ಲೈಕ್ ನಿಮ್ಮ ಸಿಚುವೇಶನ್ ಏನಿದೆ ರೈಟ್ ನಾವು. ಸೊ ಫಾರ್ ಎಕ್ಸಾಂಪಲ್ ನಿಮ್ಮ ಲೈಫಲ್ಲಿ ಯಾರಾದರೂ ಇನ್ನು ಥರ್ಡ್ ಪಾರ್ಟಿ ಇರ್ಬೋದು. ಸೊ ಎಸ್, ನಮ್ಮಿಬ್ಬರ ಮಧ್ಯದಲ್ಲಿ ಯಾರೋ ಥರ್ಡ್ ಪಾರ್ಟಿ ಇದ್ದಾರೆ, ಆ ಥರ್ಡ್ ಪಾರ್ಟಿ ಬಂದಿದ್ದರಿಂದ ನನ್ನ ಲೈಫಲ್ಲಿ ಈ ಥರ ಆಗ್ತಾ ಇದೆ, ನನಗೆ ಇಷ್ಟೊಂದು ನೋವನ್ನು ನಾನು ಅನುಭವಿಸ್ತಾ ಇದ್ದೀನಿ, ಆ ಥರ ಎಲ್ಲ ಬರೀರಿ. ಬರ್ದಾದ ನಂತರ ಕೆಳಗಡೆ ಇಲ್ಲಿ ಸೆಂಟೆನ್ಸ್ ಪೂರ್ತಿಯಾಗಿ ಚೇಂಜ್ ಮಾಡಬೇಕು. ಏನು ಅಂತಂದರೆ thank you so much universe, ನನ್ನ ಮತ್ತು ನನ್ನ ಹಸ್ಬೆಂಡ್ ಮಧ್ಯ, ಗಂಡ ಹೆಂಡತಿ ಮಧ್ಯ ಥರ್ಡ್ ಪಾರ್ಟಿ ಯಾರಿದ್ದಾರೆ ನೋಡಿ ಅವರು ಹೋಗಿದ್ದಾರೆ. Thank you so much ಈ ಒಂದು ಬದಲಾವಣೆಯನ್ನು ನನ್ನ ಲೈಫಲ್ಲಿ ತಂದಿದ್ದಕ್ಕೆ. Any kind of for example ನಿಮಗೆ ಸೊ ಇಲ್ಲಿ ಸಿಚುವೇಶನ್ ಬರ್ದಿದ್ದೀರಾ ಏನು ಅಂತಂದರೆ ನನಗೆ ಜಾಬ್ ಇಲ್ಲ, ಹುಡುಕ್ತಾ ಇದ್ದೀನಿ, ಇಂಟರ್ವ್ಯೂ ಮಾಡ್ತಾ ಇದ್ದೀನಿ, ಬಟ್ ಕಾಲ್ ಬರ್ತಾ ಇಲ್ಲ, ಏನು ಅಂತ ಗೊತ್ತಾಗ್ತಾ ಇಲ್ಲ, ಕ್ಲಾರಿಟಿ ಸಿಗ್ತಾ ಇಲ್ಲ, ಇದು ನಿಮ್ಮ ಸಿಚುವೇಶನ್. ಬಟ್ ಇಲ್ಲಿ ನೀವೇನು ಬರೀತಾ ಇದ್ದೀರಾ, thank you so much universe for giving me, ನನಗೆ ಒಂದು ದೊಡ್ಡ ಮಟ್ಟದ ಉದ್ಯೋಗವನ್ನು ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಯೂನಿವರ್ಸ್, ನಾನು ತುಂಬ ಸಂತೋಷವಾಗಿದ್ದೇನೆ. ಎಲ್ಲ ನಿಮ್ಮ ಏನು ಇವಾಗ ಡ್ರೀಮ್ ಜಾಬ್ ನಿಮ್ಗೆ ಹೇಗಿರಬೇಕು, ಸೊ ಅದು ಹೇಗಿರುತ್ತೆ ಅದನ್ನೆಲ್ಲ ಬರೀಬೇಕು. ಇಲ್ಲಿ ಬರೀಬೇಕಾದ್ರೆ ಫೀಲಿಂಗ್ಸಿಂದ ಬರೀಬೇಕು. Because ಏನು ಗೊತ್ತಾ, ಎಮೋಷನ್ಸ್ ಏನಿದೆ ನೋಡಿ ಅದು ತುಂಬ ಇಂಪಾರ್ಟೆಂಟ್. ನೀವು ಯಾವುದೇ ಥರದ ಮ್ಯಾನಿಫೆಸ್ಟ್ ಮಾಡ್ತೀರಾ ನೋಡಿ ಅದರಲ್ಲಿ ಎಮೋಷನ್ಸ್ ತುಂಬ ಇಂಪಾರ್ಟೆಂಟ್. ಓಕೆ, ಎಮೋಷನ್ಸ್ ಆ್ಯಂಡ್ ನಿಮ್ಮ ಬಿಹೇವಿಯರ್ ಅಂತಂದರೆ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ನಾನು ಮತ್ತು ನೀವು ಅಂತ ಇಟ್ಕೊಳ್ಳೋಣ. ಒಂದು ನಾವು ಇವಾಗ ಒಂದು ಕಡೆ ನಾವು ನಾನು ಹೇಳ್ತೀನಿ ನಿಮ್ಮ ಹತ್ರ, ನಾನು ಬರ್ತಾ ಇದ್ದೀನಿ, ನೀವು ಮೀಟಾಗಿ ಅಂತ ಹೇಳಿಬಿಟ್ಟು. ಸೊ ಆವಾಗ ನಾನು ಬರಬೇಕಾದ್ರೆ ನನ್ನ ಬಿಹೇವಿಯರಲ್ಲಿ ಏನು ಚೇಂಜ್ ಇದೆ, ನೀವೆಷ್ಟು ಖುಷಿ ಪಡ್ತೀರಾ, ನಾನು ಎಷ್ಟು ಖುಷಿ ಪಡ್ತೀನಿ ಅಲ್ವಾ? ಸೊ ಆ ಥರ ಎಮೋಷನ್ಸ್ ಏನಿದೆ ನೋಡಿ, ಅದು ಕೂಡ ತುಂಬ ಇಂಪಾರ್ಟೆಂಟ್. ಓಕೆ, ಸೊ ನೀವು ಯಾವ ಥರದ ಮ್ಯಾನಿಫೆಸ್ಟ್ ಮಾಡ್ತೀರಾ, 5 5 ಇರ್ಬೋದು, 7 7 ಇರ್ಬೋದು, 3 6 9 ಇರ್ಬೋದು, ಇಲ್ಲಿ ಎಮೋಷನ್ಸ್ ತುಂಬ ಇಂಪಾರ್ಟೆಂಟ್. ಓಕೆ, ಸೊ ನೀವು ಬರೀಬೇಕಾದ್ರೆ ತುಂಬ ಖುಷಿ ಖುಷಿಯಾಗಿ ಬರೀಬೇಕು. ಕೆಳಗಡೆ ಏನು ಅಂತಂದು, ನಾನು ತುಂಬ ಸಂತೋಷವಾಗಿದ್ದೇನೆ, ನನ್ನ ಮತ್ತು ನನ್ನ ಹಸ್ಬೆಂಡ್ ಮಧ್ಯೆ ಪ್ರೀತಿ ತುಂಬಾ ಹೆಚ್ಚುತ್ತಾ ಇದೆ, ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ, ನನಗೆ ಲೈಕ್ ಏನೋ ದಿನಕ್ಕೊಂದು ಉಡುಗೊರೆನ ತಂದು ಕೊಡ್ತಾ ಇದ್ದಾರೆ, ಪ್ರೀತಿ ಹೆಚ್ಚಾಗ್ತಾ ಇದೆ, ನಾನು ಹೇಳೋದನ್ನು ಕೇಳ್ತಾ ಇದ್ದಾರೆ. ಸೊ ಆ ಥರ. ಸೊ ನಮ್ಮ ಮನೆಯಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿದ್ದಾರೆ. ಸೊ ಸಿಚುವೇಶನ್ ಇಲ್ಲಿ ಏನು ಬರೀದ್ರಿ, ಎಕ್ಸಾಕ್ಟ್ಲಿ ನಿಮ್ಮ ಸಿಚುವೇಶನ್ ಪ್ರಾಬ್ಲಮ್ ಏನಿದೆ ಅದು. ಬಟ್ ಇಲ್ಲಿ ನೀವೇನು ಬರಿತೀರಾ, ಇಲ್ಲಿ ನೀವೇನು ಬರಿತೀರಾ ಅಂತಂದರೆ ಆಪೋಸಿಟ್ ಅದೆಲ್ಲ ಆಗಿದೆ ಅನ್ನೋದು, ಎಲ್ಲ ಪ್ರೆಸೆಂಟ್ ಟೆನ್ಸಲ್ಲಿ ಬರಿತೀರಾ ಅದನ್ನೆಲ್ಲ. ಅಂತಂದರೆ ಇವಾಗ ಫಾರ್ ಎಕ್ಸಾಂಪಲ್ ಅದನ್ನು ನಾನು ಹೇಳ್ದಲ್ಲ, ಜಾಬ್ ನನಗೆ ಏನೋ ನನ್ನ ಡ್ರೀಮ್ ಜಾಬ್ ಸಿಕ್ಕಿದೆ, ಸೊ ನಾನು ಹೋಗ್ತಾ ಇದ್ದೀನಿ, ಈ ಥರ ಇದೆ ಆಫೀಸಲ್ಲಿ, ಈ ಥರ ನನಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ, ಈ ಥರ ನನ್ನ ಸ್ಯಾಲ್ರಿ ಇದೆ, thank you so much universe ಇದೆ ಎಲ್ಲದಕ್ಕೆ ಅಂತ ಹೇಳಿಬಿಟ್ಟು ಎಲ್ಲ ಬರೀರಿ. ಬರೆದಾದ ನಂತರ ಮೇ ಬಿ ಇದು ನಿಮ್ಮ 1 2 3 ಕೂಡ ಪೇಪರ್ ಆಗ್ಬೋದು. ಓಕೆ, ಅಂತಂದರೆ ನಿಮ್ಮ ಫೀಲಿಂಗ್ಸ್, ನಿಮ್ಮ ಎಮೋಷನ್ಸ್ಗೆ ಏನು ಬರ್ತಾ ಇದೆ ಅದನ್ನು ಬರೀರಿ. ಓಕೆ, ಅಂತಂದರೆ ಇವಾಗ ಅದೇ ನಾನು ಹೇಳ್ದೆಲ್ಲ, I hope ನಾನು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ರೆಡ್ ಕಲರ್ ಪೆನ್ನಲ್ಲಿ ಎಲ್ಲ ಬರೀರಿ ಆ್ಯಂಡ್ ಅದೆಲ್ಲ ಆಗಿದೆ ಅಂತ ಹೇಳಿಬಿಟ್ಟು ಪ್ರೆಸೆಂಟ್ ಟೆನ್ಸಲ್ಲಿ ಬರೀಬೇಕು ನೀವು. ಅಂತಂದರೆ ಎಲ್ಲ ಆಗಿದೆ. ಫಾರ್ ಎಕ್ಸಾಂಪಲ್ ಇವಾಗ ನಿಮಗೆ 50,000 ರುಪೀಸ್ ಬೇಕು, ನೀವು ಏನು ಅಂದ್ಕೊಳ್ತೀರಾ ಅಂತಂದ್ರೆ ಆಲ್ರೆಡಿ ನನ್ನಲ್ಲಿದೆ, thank you universe, already ನನ್ನಲ್ಲಿ 50,000 ರುಪೀಸ್ ಇದೆ. ಸೊ ಆ ಥರ ಆ ಒಂದು ಎಮೋಷನ್ಸ್ is very important. ನೀವೇನು ಫೀಲ್ ಮಾಡ್ತಾ ಇದ್ದೀರಾ ನೋಡಿ, ಅದು ತುಂಬ ಇಂಪಾರ್ಟೆಂಟ್. ನೀವು ಬರೆಯುವಾಗ ಫೀಲಿಂಗ್ ಇಲ್ಲ ಅಂತಂದರೆ ಅದು ಮ್ಯಾನಿಫೆಸ್ಟ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. Because feeling is very important, emotions very important. Okay, so ಇದಾದ ನಂತರ ನೀವೇನು ಮಾಡಿ ಅಂತಂದರೆ ಇವಾಗ ಎಲ್ಲ ಬರೆದಾಯಿತು, ಮೊದಲಿಂದ ಓದ್ತಾ ಬನ್ನಿ. ಸಿಚುವೇಶನ್ಸ್ ಇರ್ಬೋದು, ಏನೇ ಇರ್ಬೋದು, ಒಂದು ಸಲ ಓದಿ ಸಿಚುವೇಶನ್ ಕೂಡ. ಆಮೇಲೆ ಕೆಳಗಡೆ ನೀವು ಏನು ಬರ್ದಿದ್ದೀರಾ ನೋಡಿ ಅಂತಂದರೆ ಇದಾಗಿದೆ, ಡ್ರೀಮ್ ಜಾಬ್ ಸಿಕ್ಕಿದೆ, ಗಂಡ ಹೆಂಡತಿ ಮಧ್ಯೆ ಸಂಬಂಧ ನಮ್ಮದು ಸರಿ ಹೋಗಿದೆ ಆ್ಯಂಡ್ ನನ್ನನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ. ಸೊ ಅದನ್ನು ಓದ್ತಾ ಇರಬೇಕಾದ್ರೆ ನೀವು ವಿಜುವಲೈಸ್ ಮಾಡ್ತಾ ಹೋಗಬೇಕು. ಓಕೆ, ನೀವು ಮತ್ತು ನಿಮ್ಮ ಹಸ್ಬೆಂಡ್, ಫಾರ್ ಎಕ್ಸಾಂಪಲ್ಗೆ ಹೇಳ್ತಾನೆ, ನೀವು ಮತ್ತು ನಿಮ್ಮ ಹಸ್ಬೆಂಡ್, ಇಲ್ಲಾಂದರೆ ನಿಮ್ಮ ಕೆಲಸ, ನಿಮ್ಮ ಆರೋಗ್ಯ, ಇಲ್ಲಾಂದರೆ ನೀವು ಪ್ರೆಗ್ನೆಂಟ್ ಆಗಬೇಕು ಅಂತ ಹೋಗಬೇಕು. ನೀವು ಈ ಥರ ಈ ಥರ ವಿಜುವಲೈಸ್ ಮಾಡ್ತಾ ಹೋಗಬೇಕು. ಇದನ್ನು 3 ಸಲ ಓದಬೇಕು ನೀವು, 3 ಸಲ. ಇದನ್ನು ಮೇಲಿದನ್ನು ಓದಬೇಡಿ, ಕೆಳಗಿದ್ದೇನಿದೆ ನೋಡಿ 3 ಸಲ ಓದಿ ಅದನ್ನ ವಿಜುವಲೈಸ್ ಮಾಡಿ. ಓಕೆ, ವಿಜುವಲೈಸ್ ಮಾಡಿದ ನಂತರ ಲೈಕ್ ಮೆಡಿಟೇಷನಲ್ಲಿ ಕೂತ್ಕೊಳ್ಳಿ. ಮೆಡಿಟೇಷನ್ ಅಂತಂದರೆ ಏನು, ನಾವು ಮೆಡಿಟೇಷನ್ ಹೇಗೆ ಮಾಡ್ತೀವಿ ನೋಡಿ, ಅದೇ ಥರ ಕೂತ್ಕೊಳ್ಳಿ. ಆಮೇಲೆ ವಾಪಸ್ ಅದನ್ನ ವಿಜುವಲೈಸ್ ಮಾಡಿ ಆ್ಯಂಡ್ ನೋಡಿ ಯಾವ ಥರ ಫೀಲಿಂಗ್ಸ್, ಯಾವ ಥರ ಎಮೋಷನ್ಸ್ ಬರ್ತಾ ಇದೆ ಅನ್ನೋದು. ಓಕೆ, ಸೊ ಅದನ್ನ ಫೀಲ್ ಮಾಡಿ, ಎಲ್ಲನ ಫೀಲ್ ಮಾಡಿ ಯೂನಿವರ್ಸಿಗೆ thank you, thank you, thank you ಅಂತ ಹೇಳಿ. ಓಕೆ, ಸೊ ಇದು ಇಷ್ಟೇ ನೀವು ಮಾಡಬೇಕಾಗಿರೋದು, ಬೇರೆ ಏನೂ ಇಲ್ಲ. ಆ್ಯಂಡ್ ಇದನ್ನು ನೀವು 11 ಡೇಸ್ ಕಂಟಿನ್ಯೂ ಮಾಡಿ, 21 ಡೇಸ್. ಒಂದು ವೇಳೆ ನಿಮಗೆ ಏನು 21 ಡೇಸ್ ಆಗ್ತಾ ಇಲ್ಲ, 11 ಡೇಸ್ ಕಂಟಿನ್ಯೂ ಮಾಡಿ. ಓಕೆ, 11 ಡೇಸ್ ಕಂಟಿನ್ಯೂ ಮಾಡಿ. ಇದು ತುಂಬಾ ಚೆನ್ನಾಗಿ ಎಫೆಕ್ಟ್ ಏನು ಕೊಡುವಂತಹ ಒಂದು ರಿಚುವಲ್ಸ್. ಓಕೆ, ಆ್ಯಂಡ್ ಮ್ಯಾನಿಫೆಸ್ಟ್ ಕೂಡ ಆಗುತ್ತೆ ಇದರಿಂದ. ಸೊ ಹಾಗಾಗಿ ಇದನ್ನು 11 ಡೇಸ್ ಕಂಟಿನ್ಯೂ ಮಾಡಿ, ಇಲ್ಲಾಂದರೆ 21 ಡೇಸ್. ಓಕೆ, ನಿಮ್ಗೆ ಇಷ್ಟ ಇದ್ದರೆ ಮಾಡಿ, ಮತ್ತು ನಿಮಗೆ ಬಿಟ್ಟಿರೋದು. ಓಕೆ, ನಾನಂತೂ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡೋಣ, ನೀವು ಕೂಡ ಏನು. ಸೊ ಇವಾಗ ನನಗೆ ಗೊತ್ತಾಗಿದೆ ಅಂತಂದರೆ, ಸೊ ನಿಮಗೂ ಕೂಡ ಗೊತ್ತಾದರೆ ಒಳ್ಳೇದಲ್ವಾ? ಸೊ ನೀವು ಕೂಡ ನಿಮ್ಮ ಲೈಫಲ್ಲಿ ಮುಂದೆ ಬರಬೇಕಲ್ವಾ? ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಅದನ್ನ ಫಾಲೋ ಮಾಡಿ. ಓಕೆ, ಆ್ಯಂಡ್ ಈ ಟೈಮಲ್ಲಿ ನೀವು ಮೆಡಿಟೇಷನ್ ಮಾಡಿದರೂ ಕೂಡ ತುಂಬಾ ಒಳ್ಳೆಯದು. ಓಕೆ, ಸೊ ಒಂದು ಗೋಲ್ಸನ್ನು ಸೆಟ್ ಮಾಡಿ, ಏನು ಅಂತಂದರೆ, ಎಸ್ ನಾನು ಬೆಳಿಗ್ಗೆ ಬೇಗ ಎದ್ದೇಳ್ತೀನಿ, 21 ಡೇಸ್, 21 ಡೇಸ್ ಯಾವಾಗಲೂ ನೀವು ಗೋಲನ್ನು ಸೆಟ್ ಮಾಡಿದರೆ ಮತ್ತೆ ನಿಮ್ಮ ಮೈಂಡಿಗೆ ಗೊತ್ತಾಗುತ್ತೆ. ಓಕೆ, ಸೊ 21 ಡೇಸ್ ಕಂಟಿನ್ಯೂ ಮಾಡಿ, ಇಲ್ಲಾಂದರೆ 11 ಡೇಸ್ ಕಂಟಿನ್ಯೂ ಮಾಡಿ, ತುಂಬಾ ಒಳ್ಳೆಯದು. ನಂತರ ಕೂಡ ನೀವು ಕಂಟಿನ್ಯೂ ಮಾಡ್ತೀರಾ, ತುಂಬಾ ಒಳ್ಳೆಯದು ಮತ್ತೆ ಕೂಡ. ಓಕೆ, ಇಲ್ಲ ಅಂದರೆ ಈ ರಿಚುವಲ್ಸ್ ನಂಗೆ ಮಾಡೋಕ್ಕಾಗೋದಿಲ್ಲ ಅಂತಂದರೆ ಮೆಡಿಟೇಷನಲ್ಲಿ ವಿಜುವಲೈಸ್ ಮಾಡ್ಬೋದು. ಮೆಡಿಟೇಷನಲ್ಲಿ ಕೂತ್ಕೊಂಡು ವಿಜುವಲೈಸ್ ಮಾಡಿ. ಓಕೆ, ಸೊ ನಿಮ್ಮನ್ನು ವಿಜುವಲೈಸ್ ಮಾಡುವಂಥದ್ದು ಅಂತಂದರೆ ನಿಮ್ಗೆ ಈ ಥರ ಈ ಥರ ಜಾಬ್ ಎಲ್ಲ ಸಿಕ್ಕಿದೆ ಅನ್ನೋದು. ಓಕೆ, ಸೊ ಎಸ್, ಇದಿಷ್ಟು ನಿಮ್ಮ ಜೊತೆ ಹೇಳಬೇಕು ಅಂತ ಇತ್ತು. ಸೊ ಹಾಗಾಗಿ ಏನು ಅಂತಂದರೆ ನಿಮಗೆ ಹೇಳಿದೆ. I hope ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಸೊ ಎಸ್, ಓಕೆ, ಸೊ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಸೊ ಎಸ್, ಇದಿಷ್ಟು ಹೇಳಬೇಕು ಅಂತ ಇತ್ತು. ಸೊ ಹಾಗಾಗಿ ನೋಡಿ, ನಾನು ಯಾವುದೇ ಥರದ ಇವತ್ತು pickacard ಅಲ್ಲ ಇದು, ಸಾರಿ, pickacard ಅಲ್ಲ, ಎಸ್ ಆರ್ ನೋ ರೀಡಿಂಗ್ ಅಲ್ಲ ಇದು. ಸೊ ರಿಚುವಲ್ಸ್ ಇತ್ತು, ಅದನ್ನ ಫಾಲೋ ಮಾಡಿ. Okay, so yes, bye.